ಹಾಯ್ ಫ್ರೆಂಡ್ಸ್, ನಾನು ತುಂಬ ಲೇಟಾಗಿ ವೈಕುಂಠ ಏಕಾದಶಿ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕಂದರೆ ಹಿಂದೆಯೇ ನಮಗೆ ಸಂಕ್ರಾಂತಿ ಹಬ್ಬನೂ ಬಂದಿರೋದ್ರಿಂದ ವೀಡಿಯೋ ಸ್ವಲ್ಪ ಲೇಟಾಗಿದೆ.
ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇವತ್ತು ವೈಕುಂಠ ಏಕಾದಶಿ ಆದ್ದರಿಂದ ಮನೇಲೂ ಕೂಡ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಟಿದ್ದೆ. ವೈಕುಂಠ ಏಕಾದಶಿ ಉಪವಾಸವು ಅದಕ್ಕೆ ಸಂಬಂಧಿಸಿದವರ ಪ್ರಮುಖ ಅಂಶವಾಗಿದೆ. ಜನರು ಇಡೀ ದಿನ ಉಪವಾಸ ಮಾಡುತ್ತಾರೆ ಮತ್ತು ಜಾಗರಣೆ ಮಾಡ್ತಾರೆ. ವಿಷ್ಣುವಿಗೆ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತೆ ಮತ್ತು ಭಕ್ತರು ಜಪ ಮತ್ತು ಧ್ಯಾನದಲ್ಲಿ ತೊಡಗಿರ್ತಾರೆ. ಆಚರಣೆಯ ಹಿಂದಿನ ದಿನವಾದ ದಶಮಿಯಂದು ವೈಕುಂಠ ಏಕಾದಶಿ ಉಪವಾಸವನ್ನು ತೆಗೆದುಕೊಳ್ಳುವ ಭಕ್ತರು ಮಧ್ಯಾಹ್ನದ ಊಟವನ್ನು ಮಾತ್ರ ತೆಗೆದುಕೊಳ್ತಾರೆ. ಏಕಾದಶಿಯಂದು ಮರುದಿನ ಅವರು ಸಂಪೂರ್ಣ ಉಪವಾಸವನ್ನು ನಿರ್ವಹಿಸಬೇಕು ಮತ್ತು ವಿಷ್ಣುವಿನ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ತೊಡಗಬೇಕು. ಅವರು ಅಕ್ಕಿ ತೆಗೆದುಕೊಳ್ಳುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಆ ರಾತ್ರಿ ಜನರು ಇಡೀ ರಾತ್ರಿ ಜಾಗರಣೆ ಮಾಡುತ್ತಾರೆ. ಹಾಗೆ ಹೆಚ್ಚಾಗಿ ಬೆಳಗಿನ ಜಾವದಲ್ಲಿ ವಿಷ್ಣು ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಶೈವ ಪಥವು ಈ ದಿನದಲ್ಲಿ ತ್ರಿಕೋಟಿ ಏಕಾದಶಿ ಎಂದು ಆಚರಿಸ್ತಾರೆ. ಅಲ್ಲಿ ಅನುಯಾಯಿಗಳು ಹಿಂದೂ ಪಥಾಹವನದಲ್ಲಿರುವ ಎಲ್ಲ ದೇವತೆಗಳು ಶಿವನಿಗೂ ನಮನ ಸಲ್ಲಿಸುವ ದಿನಾಂಕ ಎಂದು ಪರಿಗಣಿಸ್ತಾರೆ. ಈಗ ನಾವು ನೋಡ್ತಿರೋದು ಶ್ರೀ ಕೋಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಹಾಗೆ ಇಲ್ಲೇ ಗಣಪತಿ ದೇವಸ್ಥಾನ, ಮಾರಮ್ಮನ ಗುಡಿ ಕೂಡ ಇತ್ತು. ಅಲ್ಲಿಗೂ ಕೈ ಮುಗಿದು ನಾವು ನೆಕ್ಸ್ಟು ಚಿಕ್ಕನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ಅನಿತಕ್ಕ, ಹಾಗೆ ನನ್ನ ಫ್ರೆಂಡ್ ತೇಜ ಎಲ್ಲ ಮೂರು ಜನನೂ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಈ ವಿಷ್ಣು ಅಲಂಕಾರ ಪ್ರಿಯ ಆಗಿರೋದ್ರಿಂದ ತುಂಬ ಚೆನ್ನಾಗಿ ವಿಷ್ಣುವಿನ ದೇವಸ್ಥಾನದಲ್ಲೆಲ್ಲ ಅಲಂಕಾರ ಮಾಡಿರ್ತಾರೆ. ವೈಷ್ಣವರು ಈ ದಿನದಂದು ವೈಕುಂಠ ದ್ವಾರ ತೆರೆಯಲಾಗುತ್ತದೆ ಎಂದು ನಂಬುತ್ತಾರೆ. ಚಂದ್ರನ ಕ್ಯಾಲೆಂಡರ್ನಲ್ಲಿ ಮಾರ್ಗಶೀರ್ಷ ಶುಕ್ಲ ಪಕ್ಷ ಏಕಾದಶಿಯಲ್ಲಿ ಮೋಕ್ಷದ ಏಕಾದಶಿ ಎಂದು ಕರೆಯಲಾಗುತ್ತದೆ. ವೇದಗಳ ವಿಶೇಷ ಪ್ರಾರ್ಥನೆಗಳು, ನಾಲೈರಿಯ ದಿವ್ಯ ಪ್ರಬಂಧಂ, ವೈಕುಂಠ ಗದ್ಯಂ ಜೊತೆಗೆ ವೈಕುಂಠ ದ್ವಾರ ಪೂಜೆ, ಪ್ರಕಾರೋತ್ಸವ, ಉಜ್ವಲ ಸೇವೆ, ಉಜ್ವಲ ಪ್ರಬುದ್ಧಂ, ಯಜ್ಞಗಳು, ಪ್ರವಚನಗಳು ಮತ್ತು ಭಾಷಣಗಳನ್ನು ವಿಷ್ಣು ದೇವಾಲಯದ ಸುತ್ತಲೂ ಏರ್ಪಡಿಸಲಾಗುತ್ತೆ. ಈ ಮಂಗಳಕರ ದಿನದಂದು ಜಗತ್ತು ವೈಕುಂಠವು ಹಿಂದೂ ರಕ್ಷಕ ದೇವತೆಯಾದ ವಿಷ್ಣುವಿನ ವಾಸಸ್ಥಾನವನ್ನು ಸೂಚಿಸುತ್ತದೆ. ವೈಷ್ಣವರು ವಿಷ್ಣುವಿನ ಪಾದಗಳನ್ನು ವಿಷ್ಣುಪಾದ ಅಥವಾ ಪರಮಪಾದ ಎಂದು ಪರಿಗಣಿಸುತ್ತಾರೆ, ಏಕೆಂದರೆ ಇದು ವಿಷ್ಣು ಮತ್ತು ಅವನ ಭಕ್ತರು ಶುದ್ಧ ಸತ್ವ ಅಥವಾ ಶುದ್ಧತೆ ಮತ್ತು ಒಳ್ಳೆಯತನದ ಪರಮೋಚ್ಚ ಸ್ಥಿತಿಯಲ್ಲಿ ನೆಲೆಸುವ ಕ್ಷೇತ್ರವೆಂದು ಪರಿಗಣಿಸಲಾಗಿದೆ. ವಿಷ್ಣು ದೇವಾಲಯಗಳಲ್ಲಿ ವೈಕುಂಠ ಏಕಾದಶಿಯು ಧನುರ್ಮಾಸ ವ್ರತ ಮತ್ತು ಅದರ ಪೂಜೆಯ ಭಾಗವಾಗಿದೆ. ಶ್ರೀ ವೈಷ್ಣವರಿಗೆ ಸಂಯಮ ಮತ್ತು ಆಹಾರ ನಿರ್ಬಂಧಗಳನ್ನು ಒಳಗೊಂಡಂತೆ ಹಲವಾರು ವೈಷ್ಣವರು ಧನುರ್ಮಾಸದ ಸಂಪೂರ್ಣ ತಿಂಗಳ ಉಪವಾಸವನ್ನು ಆಚರಿಸುತ್ತಾರೆ. ವಿಷ್ಣು ಪುರಾಣದ ಪ್ರಕಾರ ವೈಕುಂಠ ಏಕಾದಶಿಯಂದು ಉಪವಾಸ ಮಾಡುವುದು ವರ್ಷದ ಉಳಿದ 23 ಏಕಾದಶಿಗಳ ಉಪವಾಸಕ್ಕೆ ಸಮನಾಗಿರುತ್ತದೆ. ವೈಕುಂಠ ಏಕಾದಶಿಯ ಮೂಲವನ್ನು ಪದ್ಮಪುರಾಣದ ದಂತಕಥೆಯಲ್ಲಿ ಉಲ್ಲಂಘಿಸಲಾಗಿದೆ. ಒಮ್ಮೆ ಮುರಾಸುರ ಎಂಬ ಅಸುರನಿದ್ದನು. ಅವನು ಬ್ರಹ್ಮನಿಂದ ಪಡೆದ ವರದಿಂದ ದೇವತೆಗಳಿಗೆ ದುಸ್ವಪ್ನವಾಗಿದ್ದನು. ಅವರು ವಿಷ್ಣುವಿನ ಸಹಾಯವನ್ನು ಕೋರಿದರು. ಅವರು ಯುದ್ಧದಲ್ಲಿ ಅಸುರನ ವಿರುದ್ಧ ಹೋರಾಡಿದರು, ಆದರೆ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ.
ಅವರು ಬದರಿಕಾಶ್ರಮದ ಸುತ್ತಮುತ್ತಲಿನ ಸಿಂಹಾವತಿ ಎಂಬ ಗುಹೆಗೆ ಪ್ರಯಾಣಿಸಿದರು. ಅಲ್ಲಿ ಅವರನ್ನು ಮುರಾಸುರನು ಹಿಂಬಾಲಿಸಿದನು. ಅಲ್ಲಿ ವಿಷ್ಣುವು ತನ್ನ ದೈವಿಕ ಶಕ್ತಿಯಿಂದ ಸೃಷ್ಟಿಸಲ್ಪಟ್ಟ ಯೋಗಮಾಯಾ ಎಂಬ ದೇವತೆಯನ್ನು ಕರೆದನು. ಅವಳು ಅಸುರನನ್ನು ಕೊಂದನು. ಪ್ರಸನ್ನನಾದ ವಿಷ್ಣುವು ದೇವಿಗೆ ಏಕಾದಶಿ ಎಂಬ ಉಪನಾಮವನ್ನು ಅರ್ಪಿಸಿದನು ಮತ್ತು ಅವಳು ಭೂಮಿಯ ಎಲ್ಲಾ ಜನರ ಪಾಪಗಳನ್ನು ನಾಶಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾಳೆ ಎಂದು ಘೋಷಿಸಿದನು. ವೈಷ್ಣವ ಸಂಪ್ರದಾಯದಲ್ಲಿ ಈ ಸಂದರ್ಭದಲ್ಲಿ ಉಪವಾಸವನ್ನು ಆಚರಿಸುವ ಮತ್ತು ಏಕಾದಶಿಯನ್ನು ಆರಾಧಿಸುವ ಎಲ್ಲರೂ ವೈಕುಂಠವನ್ನು ಪಡೆಯುತ್ತಾರೆ. ಹೀಗೆ ಮೊದಲ ಏಕಾದಶಿ ಅಸ್ತಿತ್ವಕ್ಕೆ ಬಂದಿತು ಎಂದು ಧನುರ್ಮಾಸ ಶುಕ್ಲ ಪಕ್ಷ ಏಕಾದಶಿಯಾಗಿತ್ತು. ನಾವು ಚಿಕ್ಕ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಹೋಗಬೇಕಾದ್ರೆ ಹಾಗೆ ಸ್ಕೂಲ್ ಮಕ್ಕಳನ್ನು ಕೂಡ ದೇವಸ್ಥಾನಕ್ಕೆ ಅಂತ ಕರ್ಕೊಬಂದಿದ್ರು. ಹಾಗೆ ಈಗ ನಾವು ನೋಡ್ತಿರೋದು ದೊಡ್ಡ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಕಿಕ್ಕೇರಿಯಲ್ಲಿರೋದು. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ. ನಂತರದ ಕಥೆಯ ಪ್ರಕಾರ ಒಮ್ಮೆ ಅಯೋಧ್ಯೆಯ ವೈಷ್ಣವ ರಾಜ ಅಂಬರೀಷನಿದ್ದನು. ಅವನು ಯಾವಾಗಲೂ ಈ ಸಂದರ್ಭಕ್ಕಾಗಿ ಉಪವಾಸದ ಪ್ರತಿಜ್ಞೆಯನ್ನು ನಿರ್ವಹಿಸುತ್ತಿದ್ದನು. ಒಮ್ಮೆ ಈ ಸಂದರ್ಭಕ್ಕಾಗಿ 3 ದಿನಗಳ ಉಪವಾಸದ ನಂತರ ಅವನು ತನ್ನ ಉಪವಾಸವನ್ನು ಮುರಿಯಲು ಮುಂದಾದಾಗ ದುರ್ವಾಸ ಋಷಿಯು ಅವನ ನಗರದ ದ್ವಾರಗಳಲ್ಲಿ ಕಾಣಿಸಿಕೊಂಡನು. ರಾಜನು ಋಷಿಯನ್ನು ಗೌರವದಿಂದ ಸ್ವೀಕರಿಸಿದನು ಮತ್ತು ಅವನಿಗೆ ಊಟವನ್ನು ನೀಡಿದನು. ನಂತರದವನು ಅದನ್ನು ಸ್ವೀಕರಿಸಿದನು, ಆದರೆ ಮೊದಲು ಅವನ ಧಾರ್ಮಿಕ ಶುದ್ಧೀಕರಣವನ್ನು ಮಾಡಲು ಹೋದನು. ಅಂಬರೀಷ ಬಹಳ ಹೊತ್ತು ಕಾಯುತ್ತಿದ್ದರೂ ಋಷಿ ಹಿಂತಿರುಗಲಿಲ್ಲ. ಉಪವಾಸ ಮುರಿಯುವ ಶುಭ ಮುಹೂರ್ತ ಸಮೀಪಿಸಿತು. ಅವರು ಸಂದಿಗ್ಧತೆಯನ್ನು ಎದುರಿಸಿದರು. ದಿನವು ಮುಗಿಯುವ ಮೊದಲು ಅವನು ತನ್ನ ಉಪವಾಸವನ್ನು ಮುರಿಯದಿದ್ದರೆ ಅವನ ಉಪವಾಸದ ಕಾರ್ಯವು ಫಲ ನೀಡುವುದಿಲ್ಲ.
ಆದಾಗ್ಯೂ, ದುರ್ವಾಸ ಹಿಂತಿರುಗುವ ಮೊದಲು ಅವನು ಒಂದು ತುಣುಕಿನ ಆಹಾರವನ್ನು ಸೇವಿಸಿದರೆ ಅದು ಅಗೌರವವೆಂದು ಪರಿಗಣಿಸಲ್ಪಟ್ಟಿತು. ಅವನು ಸ್ವಲ್ಪ ನೀರು ಕುಡಿಯಲು ನಿರ್ಧರಿಸಿದನು. ಅಂದು ಅವನ ಉಪವಾಸವನ್ನು ಮುರಿದು, ಆದರೆ ಋಷಿಗೆ ಅವಮಾನಕರವೆಂದು ತೋರುವುದಿಲ್ಲ ಎಂದು ಆಶಿಸಿದರು. ಅವನು ಹಿಂತಿರುಗಿದಾಗ ದುರ್ವಾಸನು ಕೋಪಗೊಂಡನು ಮತ್ತು ಅವನ ತಲೆಯಿಂದ ಒಂದು ಕೂದಲನ್ನು ಹರಿದು ಹಾಕಿದನು, ಅದನ್ನು ರಾಜನ ಮೇಲೆ ಆಕ್ರಮಣ ಮಾಡಲು ಕಳುಹಿಸಲಾಯಿತು. ವಿಷ್ಣುವಿನ ಸುದರ್ಶನ ಚಕ್ರವು ಗುಂಪನ್ನು ನಾಶಮಾಡಲು ಮಧ್ಯಪ್ರವೇಶಿಸಿತು. ನಂತರ ಅದು ಋಷಿಯನ್ನು ಬೆನ್ನಟ್ಟಲು ಮುಂದಾಯಿತು. ದುರ್ವಾಸನು ಓಡಿಹೋದನು, ಬ್ರಹ್ಮ ಮತ್ತು ಶಿವನ ರಕ್ಷಣೆಯನ್ನು ಪಡೆಯಲು ಪ್ರಯತ್ನಿಸಿದನು, ಆದರೆ ಇಬ್ಬರೂ ದೇವತೆಗಳು ಅವನಿಗೆ ಆಶ್ರಯವನ್ನು ನಿರಾಕರಿಸಿದರು. ಅಂತಿಮವಾಗಿ ದುರ್ವಾಸನು ವಿಷ್ಣುವಿನಿಂದಲೇ ತನ್ನ ಪ್ರಾಣವನ್ನು ಬೇಡಿಕೊಂಡನು, ಅವನ ಮೋಕ್ಷವು ತನ್ನ ಭಕ್ತರ ಕೈಯಲ್ಲಿದೆ ಎಂದು ತಿಳಿದನು. ಅದರಂತೆ ದುರ್ವಾಸನು ಅಂಬರೀಷನಲ್ಲಿ ಕ್ಷಮೆಯನ್ನು ಕೇಳಿದನು ಮತ್ತು ಉಳಿಸಿದನು. ಮತ್ತೊಂದು ದಂತಕಥೆಯ ಪ್ರಕಾರ, ವಿಷ್ಣುವು ತನ್ನ ವಿರುದ್ಧದ ಹೊರತಾಗಿಯೂ ಇಬ್ಬರು ಅಸುರರಿಗೆ.
ವೈಕುಂಠದ ದ್ವಾರವನ್ನು ತೆರೆದನು. ಅವರು ಈ ವರವನ್ನು ಕೇಳಿದರು. ಅವರ ಕಥೆಯನ್ನು ಕೇಳುವವರು ಮತ್ತು ವೈಕುಂಠ ದ್ವಾರಂ ಎಂಬ ಬಾಗಿಲಿನಿಂದ ಹೊರಬರುವ ವಿಷ್ಣುವಿನ ಚಿತ್ರವನ್ನು ನೋಡುವವರು ವೈಕುಂಠವನ್ನು ತಲುಪುತ್ತಾರೆ. ಭಾರತದಾದ್ಯಂತ ಇರುವ ದೇವಾಲಯಗಳು ಈ ದಿನದಂದು ಭಕ್ತಾದಿಗಳಿಗೆ ನಡೆಯಲು ಒಂದು ರೀತಿಯ ರಚನೆಯನ್ನು ಮಾಡುತ್ತವೆ. ನಾವು ಈಗ ಕಿಕ್ಕೇರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕಿಕ್ಕೇರಮ್ಮನ ದೇವಸ್ಥಾನದಲ್ಲೂ ಕೂಡ ಇವತ್ತು ಶುಕ್ರವಾರ ಆದ್ದರಿಂದ ಅಲ್ಲೂ ಕೂಡ ಪೂಜೆ ನಡೀತಿತ್ತು. ಅಲ್ಲಿಗೂ ಬಂದು ನಾವು ದೇವರ ದರ್ಶನ ಪಡ್ಕೊಂಡ್ವಿ. ಹಾಗೆ ನನ್ನ ಫ್ರೆಂಡ್ ಕೂಡ ಯೂಟ್ಯೂಬರ್, ಅವರು ಕೂಡ ವೀಡಿಯೋ ಮಾಡ್ಕೋತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡ್ತಿದ್ದೆ. ಆಗಲೇ ಚಂದ್ರು ಬಾವ ಮತ್ತು ಅನಿತಕ್ಕ, ಪ್ರೀತು ಎಲ್ಲ ದೇವ್ರ ದರ್ಶನ ಮಾಡಿ ಪ್ರದಕ್ಷಿಣೆ ಎಲ್ಲ ಹಾಕಿ ಕೂತಿದ್ರು. ನೆಕ್ಸ್ಟು ನಾವು ಕಿಕ್ಕೇರಮ್ಮನ ದೇವಸ್ಥಾನದ ಹತ್ರನೇ ಹೊಸದಾಗಿ ಒಂದು ಗುಡಿ ಓಪನ್ ಆಗಿತ್ತು. ಹಾಗೆ ಅಲ್ಲಿಗೂ ಕೂಡ ಕೈ ಮುಗ್ದು ಹೋಗೋಣ ಅಂತ ಹೇಳಿ ಅಲ್ಲಿಗೂ ಹೋಗಿದ್ದೀವಿ. ಈ ತಾಯಿ ಹೆಸರು ಶ್ರೀ ಆದಿಶಕ್ತಿ ಉರುಚಮ್ಮ ದೇವಿ ಅಂತ ಹೇಳಿ ಈಗ ಪ್ರತಿಷ್ಠಾಪನೆ ಆಗಿ ಒಂದೆರಡು ತಿಂಗಳಾಗಿತ್ತು. ಇಲ್ಲೂ ಬಂದು ಕೈ ಮುಗ್ದೋದ್ವಿ. ಈ ದಿನ ವೈಕುಂಠ ಏಕಾದಶಿ, ಹಾಗೆಯೇ ದೇವ್ರ ದರ್ಶನಗಳನ್ನೆಲ್ಲ ಪಡೆದಿದ್ದಕ್ಕೆ ಒಂಥರ ಖುಷಿ ಅನಿಸ್ತು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.